ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕು Bherya ಗ್ರಾಮವನ್ನು ಹೋಬಳಿ ಕೇಂದ್ರವನ್ನಾಗಿ ಮಾಡಿಸಲು ಇರುವ ಸಮಸ್ಯೆಗಳೇನು? ಹಿಂದಿನ ಶಾಸಕರು ಮತ್ತು ಇಂದಿನ ಶಾಸಕರುಗಳಾದಂಥ ಇಬ್ಬರು ಶಾಸಕರು ಕೂಡ ಸಾರ್ವಜನಿಕರಿಗೆ ಹೋಬಳಿ ಕೇಂದ್ರವನ್ನಾಗಿ ಮಾಡಿಸ್ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದರೂ ಕೂಡ ಇದುವರೆಗೂ ಕೂಡ ಯಾವುದೇ ರೀತಿಯ ಪ್ರಕ್ರಿಯೆಗಳು ಕಂಡುಬಂದಿರುವುದಿಲ್ಲ. ಇದಕ್ಕೆ ಸಾರ್ವಜನಿಕರ ಅಭಿಪ್ರಾಯಗಳೇನು?
ಗ್ರಾಮವನ್ನು ಹೋಬಳಿ ಕೇಂದ್ರವಾಗಿ ಮಾಡಿಸುವುದಕ್ಕೆ ಸಮಸ್ಯೆ ಏನು? ಇದರ ಬಗ್ಗೆ ಸುಮಾರು ಮೂರು ವರ್ಷದಿಂದ ಹೋರಾಟ ಮಾಡ್ತಾನೇ ಇದ್ದೀವಿ. ಹಿಂದಿನ ಶಾಸಕರು, ಈಗಿನ ಶಾಸಕರು ಹೋಬಳಿ ಕೇಂದ್ರವಾಗಿ ಮಾಡಿಸುತ್ತೇನೆ ಎಂದು ನಮಗೆ ಭರವಸೆ ನೀಡಿದರು. ಆದರೂ ಇಲ್ಲಿವರೆಗೆ ಯಾವುದೇ ಪ್ರತಿಕ್ರಿಯೆ ಬಂದಿರುವುದಿಲ್ಲ. ಆದ್ದರಿಂದ ಒಂದು ಗ್ರಾಮದೊಳಗೆ ಒಂದು ಪ್ರತಿಭಟನೆ ಮಾಡಬೇಕೆಂದು ಹಮ್ಮಿಕೊಂಡಿದೆ. ಇದನ್ನು ಗ್ರಾಮಸ್ಥರು ಹಾಗೂ ಬೇರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಬೇಡ, ನಮ್ಮ ಶಾಸಕರು ಮಾಡಿಸೇ ಮಾಡಿಸ್ತಾರೆ, ಮುಂದಕ್ಕೂ ಮಾಡಿಸ್ತಾರೆ, ಅಲ್ಲೇ ಹೊರಟು ಕಾಯೋಣ ಎಂದು ಹೇಳಿದ್ದಾರೆ.